Hello friends, welcome to Bhoomi Fashion Jewellery. ನಾನಿವಾಗ ತೋರಿಸ್ತಿರೋದು ನಿಮಗೆ single line mangalya chain with black beads available ಇದೆ. ಪ್ರೈಸ್ ಬಂದು ಐನೂರೈವತ್ತು ರೂಪಾಯಿ. ಎಮ್ ಆರ್ ಪಿ ಆರುನೂರೈವತ್ತಿದೆ, ಬಟ್ ಐನೂರೈವತ್ತು ರೂಪಾಯಿ ಕೊಡ್ತಿದ್ದೀವಿ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದೆಲ್ಲ ಬಂದು ನಿಮಗೆ twenty six inch twenty six inch twenty eight inch ಬರುತ್ತೆ. ಇದು ಅಷ್ಟೇ ಒಂದು ಡಿಸೈನ್ ಅವೈಲಬಲ್ ಇದೆ, ನೋಡ್ತಿರ್ಬೋದು. ಕರಿಮಣಿ ಮಧ್ಯೆ ಒಂದೊಂದು ಗುಂಡು ಬರುತ್ತೆ. ಸೊ ಕ್ವಾಲಿಟಿ ಎಲ್ಲನೇ ಚೆನ್ನಾಗಿದೆ. ಸಿಕ್ಸ್ ಮಂತ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಇದು ಅಷ್ಟೇ ಟೈರ್ ಡಿಸೈನಲ್ಲಿ ಬಂದಿದೆ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟು. ನೆಕ್ಸ್ಟು ಇದು ಒಂದು ಡಿಸೈನ್ ಅವೈಲೇಬಲ್ ಇದೆ ನೋಡಿ. ಸೊ ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸಿಟಿ ಆಗಿದ್ದರೆ ಸೇಮ್ ಡೇನೇ ಡಿಸ್ಪ್ಯಾಚ್ ಇರುತ್ತೆ, ಇಲ್ಲಾಂದರೆ ನಿಮಗೆ ವಿಲೇಜ್ ಸೈಡ್ ಆದರೆ ಪೋಸ್ಟಲ್ಲಿ ಕಳಿಸ್ಕೊಡ್ತೀವಿ. ನೆಕ್ಸ್ಟ್ ಇದು ಹವಳದಲ್ಲಿದೆ. ಇದು ಅಷ್ಟೇ ಸೆಂಟ್ರಲ್ಲಿ ಒಂದೊಂದು ಗುಂಡು ಚೈನ್ ಬರುತ್ತೆ, ಬಾಕ್ಸ್ ಕಟ್ಟಿಂಗ್ ಬರುತ್ತೆ ಇದು. ನೆಕ್ಸ್ಟ್ ಇದು ಒಂದು ಫಸ್ಟ್ ಫೋ ಟೋಟಲ್ ನಿಮಗೆ ಫೋರು ಹವಳ ಬರುತ್ತೆ, ನೋಡ್ತಿರ್ಬೋದು. ಸೊ ಎಲ್ಲ ಒಂದೊಂದು ಸಿಕ್ಸ್ ಬರುತ್ತೆ ಹವಳ. ಒಂದೊಂದು ಡಿಸೈನಲ್ಲಿ ಒಂದೊಂದು ಡಿಸೈನಲ್ಲಿ ಒಂದೊಂದು ಪೀಸೇ ಇರೋದು. ಸೊ ಬೇಕು ಅಂದರೆ ಆನ್ಲೈನ್ ಪೇಮೆಂಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you.